ಇದು ಎಳಗ ಕೆಂಗುರಿ ಬಂದು ಒಳ್ಳೆ ಮಟನ್, ಒಳ್ಳೆ ಗ್ರೋತ್ ಬರುತ್ತೆ.
ಹ್ಮ್
ಫಾಸ್ಟು ಎಲ್ಲ ಒಂದ್ ವರ್ಷ ಸಾಕ್ಬಿಟ್ರಂತ ಒಳ್ಳೆ ಗ್ರೋತ್ ಬರುತ್ತೆ. ರೈತರು ಏನ್ ಮಾಡ್ಬೇಕು ಇದ್ರಲ್ಲಿ ಅಂದ್ರೆ, ಬರೀ ನಾವು ಕೆಂಗುರಿನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾಡ್ತಾರೆ ಕೆಲವರು. ಎಳಗನೆ ಮತ್ತೆ ಅಮೀನ್ಗಾಡೆ ಮಾಡ್ತೀವಿ ಏನ್ ಮಾಡ್ತಾರೆ. ಮಾಡಬೇಕು ಎಲ್ಲಾ ತರದ್ದು. ನೋಡಿ, ಕೋಳಿಗಳು ಸಾಕಾಣಿಕೆ ಮಾಡ್ತಾ ಇದೀವಿ ನಾವು, ಮೇಕೆ ಸಾಕಾಣಿಕೆ ಮಾಡ್ತಾ ಇದೀವಿ. ಮತ್ತೆ 2-3 ವೆರೈಟಿನಲ್ಲಿ ಟಗರುಗಳಿಗೆಲ್ಲ ಮಾರಾಟ ಮಾಡಿ ನಾರ್ಮಲ್ ಆಗೇನೆ ಬಕ್ರೀದ್ ಪರ್ಪಸ್ಗೆ ಅಂತ ಮಾಡಿದ್ದು.
ಹಾ
ಬಕ್ರೀದ್ಗೂ ಕೊಡ್ತೀನಿ.
ಹ್ಮ್
ಮತ್ತೆ ಬೀಜದ ಪರ್ಪಸ್ಗೆ ಯಾರಾದ್ರು ಮತ್ತೆ ಕ್ರಾಸ್ ಮಾಡ್ಕೋಬೇಕು, ಬೀಡ್ಗೆ ಇಟ್ಕೋಬೇಕು ಅನ್ನೋರ್ಗು ಬೇಕಾದ್ರೆ ನಾನು ಬೀಜ ಮತ್ತೆ ಕಟಿಂಗು ಕೊಡ್ತೀನಿ. ಇವನ್ 45ರಿಂದ 50 ರೆಡಿ ಇದೆ ಈಗ
ರೈತ್ ರೆಡಿ ಇದೆ, ಎಲ್ಲ ಸಾಕಾಣಿಕೆ ಮಾಡಿದ್ದು, ಎಲ್ಲ ಹೈಜೆನಿಕ್ ಇದಾವಲ್ವಾ
ಸಾಕಾಣಿಕೆ ಡೈರೆಕ್ಟ್. ಮತ್ತೆ ಎಲ್ಲ ಆರ್ಗ್ಯಾನಿಕ್ ಸಾಕಾಣಿಕೆ.
ಸರ್? ಈಗ ಈಗಾಗಲೇ ವಿಡಿಯೋಗಳು ಆದವು, ನಿಮ್ದು ಕೋಳಿದೆಲ್ಲ ಮಾಡಿದ್ವಿ, ಸುಮಾರು ವಿಡಿಯೋಗಳು ಮಾಡಿದ್ವಿ ಸರ್.
ಹಾ ಹ್ಞೂ
ಈಗ ಇದು ಕೆಂಗುರಿ ಮತ್ತೆ ಎಳಗ ಅಂತ ಹೇಳ್ತೀರಿ ನೀವು ಸರ್, ಯಾವ ತರ ಸಾಕಾಣಿಕೆ ಮಾಡ್ತಿದ್ರೆ, ಹೆಂಗಿದೆ ಜರ್ನಿ ಇದ್ರದ್ದು?
ಸರ್, ಇದಕ್ಕೆ ಈಗ ನೋಡಿ, ನಾನು ನಾರ್ಮಲ್ ಆಗೇನೆ ಬಕ್ರೀದ್ ಪರ್ಪಸ್ಗೆ ಅಂತ ಮಾಡಿದ್ದು.
ಹಾ
ಬಕ್ರೀದ್ಗೂ ಕೊಡ್ತೀನಿ.
ಹ್ಮ್
ಮತ್ತೆ ಬೀಜದ ಪರ್ಪಸ್ಗೆ ಯಾರಾದ್ರು ಮತ್ತೆ ಕ್ರಾಸ್ ಮಾಡ್ಕೋಬೇಕು, ಬೀಡ್ಗೆ ಇಟ್ಕೋಬೇಕು ಅನ್ನೋರ್ಗು ಬೇಕಾದ್ರೆ ನಾನು ಬೀಜ ಮತ್ತೆ ಕಟಿಂಗು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮೂರ್ ಪರ್ಪಸ್ಗೂ. ಮತ್ತೆ ನಮ್ಮ ಹಿಂದೂಗಳು ಕೆಲವರೆಲ್ಲ ಬರ್ತಾರೆ, ಅವ್ರು ದೇವ್ರ ಹೊಡಿಬೇಕನ್ನೋ ಹೇಳೋ ತೊಗೊಂಡೋಗ್ತಾರೆ.
ಹ್ಮ್ ಹ್ಮ್
ಇವನ್ 45ರಿಂದ 50 ರೆಡಿ ಇದೆ ಈಗ
ರೈತ್ ರೆಡಿ ಇದೆ, ಎಲ್ಲ ಸಾಕಾಣಿಕೆ ಮಾಡಿದ್ದು, ಎಲ್ಲ ಹೈಜೆನಿಕ್ ಇದಾವಲ್ವಾ?
ಸಾಕಾಣಿಕೆ ಡೈರೆಕ್ಟ್. ಮತ್ತೆ ಎಲ್ಲ ಆರ್ಗ್ಯಾನಿಕ್ ಸಾಕಾಣಿಕೆ ನಮ್ದು.
ಓಕೆ
ಹಂಗಾಗಿ ನೋಡಿ, ಈ ಉಪ್ಪುನೆಲ್ಲ ಕಡ್ಡಿಗಳು ಹಾಕ್ತೀವಿ, ಉಸ್ಕುಂಜೋಳ ಕಡ್ಡಿಗಳು.
ಓಕೆ ಓಕೆ
ಮತ್ತೆ ನಮ್ಮ ಹತ್ರ ಸಾಕಷ್ಟು ಫುಡ್ ಇರೋದ್ರಿಂದ ನ್ಯಾಚುರಲ್ ಆಗಿ ನೋಡಿ, ನಾವು ಬೇರೆ ನೀವೇ ನೋಡ್ತಾ ಇದ್ರಲ್ಲ, ನ್ಯಾಚುರಲ್ ಆಗಿ ಇದ್ರಲ್ಲೇ ಓಪನ್ ಆಗಿ ಬಿಟ್ಟಿರ್ತೀವಿ, ಮೇಯ್ಕೊಂಡು ಆರಾಮಾಗಿರ್ತವೆ.
ಹ್ಮ್ ಹ್ಮ್ ಹೌದು, ನ್ಯಾಚುರಲ್ ಇದೆ ಎಲ್ಲ. ಓಕೆ
ಬೇರೆ ಥರದ ಫುಡ್ಗಳೆಲ್ಲ ಏನು ಕೊಡಲ್ಲ ಅವಕ್ಕೆ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ. ರೈತರು ಏನು ಮಾಡ್ಬೇಕು ಇದರಲ್ಲಿ ಅಂದರೆ, ಬರೀ ನಾವು ಕೆಂಗುರಿನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾಡ್ತಾರೆ ಕೆಲವರು. ಎಳಗನೆ ಮತ್ತು ಅಮೀನ್ಗಾಡೆ ಮಾಡ್ತೀವಿ ಏನು ಮಾಡ್ತಾರೆ. ಮಾಡಬೇಕು ಎಲ್ಲ ಥರದ್ದು. ನೋಡಿ, ಕೋಳಿಗಳು ಸಾಕಾಣಿಕೆ ಮಾಡ್ತಾ ಇದೀವಿ ನಾವು, ಮೇಕೆ ಸಾಕಾಣಿಕೆ ಮಾಡ್ತಾ ಇದೀವಿ. ಮತ್ತೆ 2-3 ವೆರೈಟಿನಲ್ಲಿ ಟಗರುಗಳಿಗೆಲ್ಲ ಮಾರಾಟ ಮಾಡ್ತಾ ಇದೀವಿ. ಪ್ರತಿಯೊಂದು ಕೋಳಿಗಳು ಮಾರಾಟ ಮಾಡ್ತಾ ಇದೀವಿ. ಸಮಗ್ರ ಕೃಷಿ ಇದ್ರೇ ರೈತರು ಮುಂದೆ ಬರೋಕ್ಕಾಗೋದು. ಒಂದೇ ನಂಬ್ಕೊಂಡು ಮಾಡಿದ್ರೆ ಮಾಡೋಕ್ಕಾಗಲ್ಲ. ನಾವು ನೋಡಿ, ಎರೆಹುಳ ಮಾಡ್ತಾ ಇದೀವಿ, ಎರೆಜಲ ಮಾಡ್ತಾ ಇದೀವಿ, ಎರೆ ಗೊಬ್ಬರ ಮಾರಾಟ ಮಾಡ್ತಾ ಇದೀವಿ.
ಹ್ಮ್ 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 ಒಂದಿಲ್ಲ ಅಂದ್ರೆ ಒಂದು.
ತೆಂಗಿನ ಸಸಿ ಒಂದಿಲ್ಲ ಅನ್ನೋ ಒಂದು ರೈತನ ಬರಬೇಕು.
ಹೌದು, ಅದನ್ನು ಇದೆ, ಅದನ್ನು ವಿಡಿಯೋ ಮಾಡೋಣ ಸರ್ ಅಂದ್ರೆ.
ತೆಂಗಿನ ಸಸಿ ಮಾರಾಟ ಮಾಡ್ತಾ ಇದೀವಿ. ಹೌದು, ತೆಂಗಿನ ಸಸಿ ಕೂಡ ಇದೆ ನಮ್ಮ. ಒಂದು 5,000 ತೆಂಗಿನ ಸಸಿಗಳಿರುತ್ತೆ ವರ್ಷ ವರ್ಷ.
ಹಾ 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 ಓಕೆ, ಅಂದ್ರೆ A to Z ಆಗಿ.
ಪ್ರತಿಯೊಂದು ಇದೆ ನಮ್ಮ ಹತ್ರ. ಹೌದು,
ಓಕೆ ಸರ್, ಈಗ ಯಾವ ತರ ರೈತರಿಗೆ ಯಾವ ಜಿಲ್ಲೆಯಲ್ಲೂ ಬೇಕಾದ್ರೂ ಇದನ್ನ ಈಗ ಯಾವ್ದಲ್ಲ ನಿಮ್ಮ ಹತ್ರ ಇರುವಂತ ಕೆಂಗುರಿ ಎಳಗ ಕೊಡ್ತೀರಾ?
ಕೊಡ್ತೀವಿ ಸರ್, ಕೊಡ್ತೀವಿ. ಎಲ್ಲ ಕಡೆ ಯಾರು ಬಂದು ನಮ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ನಾವೇನು ತಲುಪ್ಸಕ್ ಹೋಗಲ್ಲ ಇವೆಲ್ಲ, ಅವರ ಡೈರೆಕ್ಟಾಗಿ ಬರ್ತಾರೆ.
ಹ್ಮ್ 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 ಹೌದು. ಹ್ಮ್ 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 ಕೊಡಕ್ ರೆಡಿ ಇದೆ.
ಬಂದವ್ರಿಗೆ ನಾವು ಕೊಡೋಕೆ ರೆಡಿ ಇರ್ತೀವಿ.
ಏನಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ? ಸಾಕಾಣಿಕೆ ಹೆಂಗ್ ಅನ್ಸ್ತಾ ಇದೆ ಇದು?
ಸರ್ ನೋಡಿ, ತುಂಬಾ ಅನುಕೂಲ ಇದೆ ಇದು. ಮತ್ತೆ ಇನ್ನೊಂದೇನಪ್ಪ ಇವಕ್ಕೆಲ್ಲ ಅಂತಂದ್ರೆ ಒಳ್ಳೆ ಗ್ರೋತ್ ಬರ್ತವೆ ಇವು.
ಓಕೆ,
ಒಳ್ಳೆ ಫುಡ್ಡು ಮತ್ತೆ ಮಟನ್ ತುಂಬಾ ಟೇಸ್ಟ್ ಇರುತ್ತೆ ಇದು.
ಹೌದು.
ಇದು ಎಳಗ ಕೆಂಗುರಿ ಬಂದು ಒಳ್ಳೆ ಮಟನ್, ಒಳ್ಳೆ ಗ್ರೋತ್ ಬರುತ್ತೆ.
ಹ್ಮ್
ಫಾಸ್ಟು ಎಲ್ಲ ಒಂದ್ ವರ್ಷ ಸಾಕ್ಬಿಟ್ರಂತ ಒಳ್ಳೆ ಗ್ರೋತ್ ಬರುತ್ತೆ.
ಎಷ್ಟು ತಿಂಗಳಿದಾವ ಸರ್ ಇವು?
ಇದೆಲ್ಲ 1 ಇಯರ್ ಮೇಲೆ ಆಯ್ತು.
1 ಇಯರ್ ಮೇಲೆ ಆಯ್ತು.
ನಾನು ತಂದಿದ್ದೆ ಅವಾಗ 6 ಮಂತ್ ಆಗಿತ್ತು.
ಓಕೆ.
1.5 ಇಯರ್ ಆಯ್ತು ಇದು.
ಹ್ಮ್ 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 ಓಕೆ, ಎಲ್ಲ ಬಕ್ರೀದ್ಗೆ ರೆಡಿನೇ ಇದಾವ.
1.5 ಇಯರ್ ಮೇಲಾಗಿದೆ ಇದು. ಈಗ ನೋಡಿ ರೆಡಿ ಇದೆ ನೋಡಿ ಇವೆಲ್ಲ.
ಬೀಜಿಗೆ ಬೇಕಾದ್ರೆ ಕೊಡ್ತೀರಿ, ಕಟಿಂಗ್ ಬೇಕಾದ್ರೆ ಕೊಡ್ತೀರಿ, ಸಾಕಾಣಿಕೆ ಬೇಕಾದ್ರೆ ಕೊಡ್ತೀರಿ ಅವ್ರಿಗೆ.
ಕಟಿಂಗ್ ಬೇಕಾದ್ರೆ ಕೊಡ್ತೀವಿ ನೋಡಿ. ಇದೆಲ್ಲ ಇದು 1.75 ವರ್ಷ ಆಯ್ತು.
ಓಕೆ, ಓಕೆ, ಅಪ್ರಾಕ್ಸಿಮೇಟ್ಲಿ ಎಷ್ಟು ಕೆಜಿಲಿಂದ ಎಷ್ಟು ಕೆಜಿ ತನಕ ಅದ ಸರ್?
ಸರ್ ನೋಡಿ, ಅದೆಲ್ಲ ಲೈವ್ ವೇಟ್ 34 34 ಇದೆ, ದೊಡ್ಡದೆಲ್ಲ 34 ಇದೆ.
ಹ್ಮ್ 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 ಹ್ಮ್
ಇದೆಲ್ಲ 28, 30.
ಓಕೆ.
ಕೆಲವು ತುಂಬ ವೀಕ್ ಇರೋದು, ಸಣ್ಣ ಇರೋದು. 3 ಬ್ಯಾಚ್ ಹಾಕಿದ್ದು ನಾನು, 20 20 20 3 ಬ್ಯಾಚ್ ಹಾಕಿದ್ದು.
ಹ್ಮ್ ಹ್ಮ್ ಹ್ಮ್
ಒಂದು 6 ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ.
ಹ್ಮ್ ಹ್ಮ್
ಬೀಜಕ್ಕೆ ಯಾರೋ ತೊಗೊಂಡೋಗಿದ್ದಾರೆ. 28,000ದಂಗೆ 6 ಕೊಟ್ಬಿಟ್ಟೆ. ಅಲ್ಲಿ 6 ಮಂತ್ ಆಯ್ತು ಕೊಟ್ಟು.
ಹ್ಮ್ ಹ್ಮ್ ಹ್ಮ್
ನಾವೇನು 1 2 ಬಂದು ಕೇಳಿದ್ರು ಕೊಟ್ಬಿಡ್ತೀವಿ.
ಯಾವ ತರ ಬೇಕಂತ ರೈತರು ಸೊ ಆ ತರ ಇದ್ ಮಾಡ್ಕೊಂಡು ಹೊರಗಡೆ ಎಲ್ಲ ಬಿಟ್ಟು ಮೇಯಿಸ್ತಾರಲ್ಲ ಸರ್ ಇವಕ್ಕೆಲ್ಲ?
ನಾವೇನು ಲಾಟೆ ಕೊಡ್ಬೇಕಂತ ಏನಿಲ್ಲ. ಇಲ್ಲ, ಹೊರಗಡೆನೂ ಮೇಯಿಸ್ತೀವಿ.
ಹಾ ಹಾ
ಆಚೆ ನಮ್ಮ ತೋಟದ್ದೇ, ಬೇರೆ ಕಡೆ ನಾವೆಲ್ಲೂ ಹೋಗಲ್ಲ. ನಮ್ಮ ತೋಟದಲ್ಲೇ ಬಿಡೋದು.
ತೋಟದಲ್ಲೇ ಎಲ್ಲ ತೋಟದಲ್ಲೇ ಮೇಯಿಸ್ತಾರೆ ಇದನ್ನ.
ಆಚೆ ತೋಟ ಇದೆಯಲ್ಲ, ತೋಟಕ್ಕೆ ಬಿಡ್ತಾರೆ.
ಹಾ ಹಾ ಹಾ
2 ಅವರ್ ಬಿಡ್ತಾರೆ ಅಷ್ಟೇ, ಜಾಸ್ತಿ ಹೊತ್ತು ಬಿಡಲ್ಲ.
ಅಷ್ಟೇ. ಓಕೆ,
2 ಅವರ್ ಬಿಟ್ಬಿಟ್ಟು ಮಾಮೂಲಿ ಈ ಥರ ಕಟ್ಬಿಡ್ತಾರೆ. ಕಟ್ಬಿಟ್ಟು ನೋಡ್ಕೊಳ್ತಾರೆ. ನಮ್ಗೆ ಇಲ್ಲೇ ಫುಡ್ ಸಾಕಾಗತ್ತೆ, ಸಾಕಷ್ಟು ಫುಡ್ ಇದೆ ನಮ್ಮ ಹತ್ರ.
ಫುಡ್ ಇದೆ. ಟೋಟಲ್ ಎಷ್ಟಿದೆ ಸರ್ ಇವು?
ಎಲ್ಲ ಒಂದು 55 ಇದೆ, 55 ಎಲ್ಲ ಕೊಟ್ಬಿಡ್ತೀವಿ ನಾವು.
55. ಎಲ್ಲಾನು ಕೊಡ್ತೀರಿ? ಯಾವ್ದು ಬೇಕಂದ್ರು ಒಂದ್ ಬೇಕಾದ್ರೆ ತಗೋಬೋದು, 10 ಬೇಕಾದ್ರೆ ತಗೋಬೋದು.
ಇದೆಲ್ಲ ಕೊಡ್ತೀವಿ. ಯಾವ್ದು ಎಷ್ಟು ಒಂದು ಬೇಕಾದ್ರೆ ಕೇಳಲಿ, 10 ಬೇಕಾದ್ರೆ ಕೇಳಲಿ, ಸಾರ ಸೆಟ್ ಬೇಕಂತ ಬಂದು ಕೇಳಿದ್ರು ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಯಾರೇ ಬಂದ್ರು ಅವ್ರಿಗೆ ಹೆಲ್ಪ್ ಮಾಡಿಸಿ.
Okay sir, okay okay, ನಮಸ್ಕಾರ.
okay sir, ನಮಸ್ಕಾರ.